ನೋಡ್ರಿ, ಸಣ್ಣ ಮಕ್ಕಳು ಹಿಡಿದು ಸಾಯಿ ಮುದುಕಿಯರ್ ತನಕನೂ ಮಂದಿಗೆ ಇಲ್ಲಿ ಗಾಳಾಗಿರ್ತದ, ಅವ್ರಿಗೆ ಇಲ್ಲಿ ಬಿಡಿಸ್ತಾರಂತ ಇಲ್ಲಿ.
ನಮಸ್ಕಾರ ಎಲ್ಲರಿಗೆ. ನಾವು ಇವತ್ತು ಆಚನೂರ್ ಹನುಮಪ್ಪ ಬಂದೀವಿ. ಆಚನೂರ್ ಹನುಮಪ್ಪ ಮೂಲತಃ ಇತಿಹಾಸ ಅದ್ರಿ ಅವ್ರದ್ದು. ಏನಂದ್ರೆ ಆಚನೂರ್ ಹನುಮಪ್ಪ ಒಮ್ಮೆ ಒಮ್ಮೆ ರೈತನ ಜಮೀನ್ದಾಗ ಸಿಗ್ತಾನೆ. ರೈತ ಗಳೆ ಹೊಡಿಬೇಕಾದ್ರೆ ಪ್ರತಿ ವರ್ಷವೂ ರೈತ ಹೊಡಿತಿರ್ತಾನೆ. ಆ ವರ್ಷ ಹೊಡಿಬೇಕಾದ್ರೆ ಗಳೆನ ಮುಂದಕ್ಕೆ ಹೋಗುದಿಲ್ಲ ರೀ ಅದು. ಅದಕ್ಕೆ ಏನು ಮಾಡ್ತಾನೆ ರೈತ, ಅದು ಏನೇ ಇರ್ಬೇಕಾದ್ರೆ ಸೈಡ್ ಸರಿಸಿ ಹೋಗಿ ರಾತ್ರಿ ಮನ್ಯಾಗ ಮಲ್ಕೊಂಡಿರ್ತಾನೆ. ಅವ್ನ ಕನಸ್ನ್ಯಾಗ ಬರ್ತಾನೆ, ನಾನು ಹಿಂಗೆ ಹನುಮಪ್ಪ, ನಿನ್ನ ಇವತ್ತು ಗಳೆದ ಕೆಳಗೆ ನಾನು ಸಿಕ್ಕೀನಿ, ಅದಕ್ಕೆ ನಾನು ಇದು ಅಚನೂರು ಗುಡ್ಡದಾಗ ನನ್ನ ಪ್ರತಿಷ್ಠಾಪನೆ ಮಾಡತ್ತೆ ಹೇಳ್ತಾನೆ. ಅದಕ್ಕೆ ಅವ ಏನು ಮಾಡ್ತಾನೆ ರೈತ, ಮುಂಜಾನೆ ಎದ್ದು ಊರು ಹಿರಿಯರಿಗೆಲ್ಲ ಹೇಳ್ತಾನೆ ನಡೆದಿರೋ ಸಂಗತಿ ಎಲ್ಲ. ಹೊಲಕ್ಕೆ ಹೋಗ್ತಾರೆ ರೀ, ಅಲ್ಲಿ ಹನುಮಪ್ಪನ ಮೂರ್ತಿ ಇರ್ತದೆ. ಆ ಹನುಮಪ್ಪನ ಮೂರ್ತಿ ತಂದು ಇಲ್ಲೇನು ಕಾಣ್ತದಲ್ರಿ ಮ್ಯಾಲ ಗುಡ್ಡ, ಈ ಗುಡ್ಡದಾಗ ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಗಾಳಿ ಪಿಶಾಚಿ ಆದ್ರೆ ಏನಾದರೂ ಇಲ್ಲಿ ಬಿಡಿಸ್ತಾರೆ. ಅದಕ್ಕೆ ನಿಮ್ಮಲ್ಲಿ ಯಾರಿಗೆ ಆದರೂ ಈ ಸಮಸ್ಯೆ ಆಗಿತ್ತಂದ್ರೆ ಈ ಗುಡಿಗೆ ಒಂದ್ಸಲ ಬರ್ರಿ, ದರ್ಶನ ತೋರಿ ಅಂತ ಹೇಳ್ತೀನಿ ಈ ಮುಖಾಂತರ.
ನೋಡ್ರಿ, ಇದು ಮೂಲತಃ ಬಾಗಲಕೋಟೆ ಜಿಲ್ಲಾದಾಗ ಬರ್ತದೆ. ಇದು ಬಾಗಲಕೋಟೆ ಇಲ್ಲಿಂದ 30 ಕಿಲೋಮೀಟ್ರ್. ಇಲ್ಲಿ ಇದು ಏನು ಕಾಣ್ತಲ್ರಿ, ಇದು ಹಿಂದ್ಗಡೆ ಊರಿಂದ ಬರೋ ರಸ್ತೆ ರೀ ಇದು ನಡ್ಕೊಂಡು. ಇದು ಆನಂತರ ನೋಡ್ರಿ, ಇಲ್ಲಿ ಬರೋಕೆ ಬಸ್ಸಿನ ವ್ಯವಸ್ಥೆನೂ ಇರ್ತದೆ. ಅಂದ್ರೆ ಬಸ್ಸಿನ ವ್ಯವಸ್ಥೆ ಭಾಳ ಕಮ್ಮಿ ಅದ ಅಲ್ಲಿ. ನಿಮ್ಮ ಓನ್ ವೆಹಿಕಲ್ ಇದ್ದರೆ ಭಾಳ ಚಲೋ ಆಗುತ್ತೆ ತೊಗೊಂಬರಕ್ಕೆ. ಇದು ಏನು ಕಾಣ್ತದಲ್ರಿ, ಇದು ಅನ್ನಪ್ರಸಾದ ಜಾಗ. ಇಲ್ಲಿ ಭಕ್ತಾದಿಗಳು ಯಾರು ಬೇಡ್ಕೊಂಡಿರ್ತಲ್ಲ ಅವ್ರ ಹರಿಕೆ ಮುಟ್ತಂದ್ರೆ ಇಲ್ಲಿ ಪ್ರಸಾದ ಮಾಡಿಸ್ತಿರ್ತಾರಂತ. ಇಲ್ಲಿ ದಾಸೋಹನೂ ಇರ್ತದೆ ಕೇಳ್ಪಟ್ಟಿನಿ, ಹೇಳಿದ್ರು ನನಗೆ. ಅಂತ ಇದು ನೋಡ್ರಿ, ಇದು ಮೇಲ್ಗಡೆಯಿಂದ ಕಾಣ್ತಲ್ಲ ಹನುಮಪ್ಪನ ಗುಡಿ ಮೇಲ್ಗಡೆಯಿಂದ, ಇದು ಮೇಲ್ಗಡೆಯಿಂದ ಬರೋರ್ಗೆ ಆಗೋ ರಸ್ತೆ ಇದು. ಇದು ಕಾಣ್ತದಲ್ಲ ಇದು. ಇಲ್ಲಿ ಹನುಮಪ್ಪನ ಗುಡಿ ನೋಡ್ರಿ, ಸಣ್ಣ ಮಕ್ಕಳು ಹಿಡಿದು ಸಾಯಿ ಮುದುಕಿಯರ್ ತನಕನೂ ಮಂದಿಗೆ ಇಲ್ಲಿ ಗಾಳಾಗಿರ್ತದ, ಅವ್ರಿಗೆ ಇಲ್ಲಿ ಬಿಡಿಸ್ತಾರಂತ ಇಲ್ಲಿ. ಯಾಕಂದ್ರೆ ಆಗಿದ್ದ ಘಟನೆನೂ ಅದಾವ್ರಿ ಇಲ್ಲಿ. ಹಂಗಿದ್ದಲ್ಲಿ ನಾವು ಹೋಗಿ ಅಲ್ಲಿದ್ದು ತಿಳ್ಕೊಂಡ್ಬಿಟ್ಟು ನಾವು ವಿಡಿಯೋ ಮಾಡ್ತಿರ್ತೇವೆ. ಇದರಲ್ಲಿ ಯಾವುದೇ ಥರದ ಸುಳ್ಳು ಅದು ಏನೂ ಇರೋದಿಲ್ಲ. ಅಲ್ಲಿ ಏನು ಇದ್ದಿದ್ದು ಇದ್ದಂಗೆ ನಾವು ಹೇಳ್ತಿರ್ತೇವೆ. ಇಲ್ಲಿ ನೋಡ್ರಿ, ಎಲ್ಲ ಗಾಳಿ ಅದಾವ್ರು ಹಿಂಗೆ ಮಕ್ಕೊಂಡ್ಬಿಟ್ಟಿರ್ತಾರೆ ನೋಡ್ರಿ ಇಲ್ಲಿ ಗುಡಿಯಾಗ. ಈ ಸುಮ್ಮ ಸುಮ್ಮನೆ ಅಂತ ಯಾರು ಇಲ್ಲಿ ಬಂದು ಹಿಂಗೆ ಮಕ್ಕೊಳ್ದಿಲ್ಲ ಇಲ್ಲಿ. ಇದು ಏನು ಕಾಣ್ತದ ನೋಡ್ರಿ, ಇದು ಹನುಮಪ್ಪ ಅಂದ್ರೆ ಇವ್ರ ನೋಡ್ರಿ, ಆಚನೂರ್ ಹನುಮಪ್ಪ ಅಂದ್ರೆ ಗಾಳಿ ಹನುಮಪ್ಪನ ಅಂತಾರೆ ರೀ, ವಾರಿ ಹನುಮಂತನೂ ಅಂತಾರೆ, ಮತ್ತಿನ್ನ ಭಾಳ ಹೆಸರಿಂದ ಕರೀತಾರೆ. ಇದು ಏನು ಕಾಣ್ತದೆ, ಇದು ಮುಂಭಾಗ ರೀ. ಇಲ್ಲಿ ನಾವು ಬಂದ ಟೈಮ್ದಾಗ ಅರ್ಚಕರು ಇರಲಿಲ್ಲ, ಇಲ್ಲಿ ಹೋಗಿದ್ರಂತೆ. ಇಲ್ಲಿ ನೋಡ್ರಿ, ಇಲ್ಲಿ ಭಾಳ ಮಂದಿ ಗಾಳಿಗಿತ್ತಂದ್ರೆ ಇಲ್ಲಿ ಬರ್ತಾರೆ, ಅವ್ರದ್ದು ಏನಿರುತ್ತೆ ಸಮಸ್ಯೆ ಬಗೆಹರಿಸ್ಕೋತಾರೆ. ಇದೆಲ್ಲ ಗುಡಿ ನೋಡ್ರಿ, ಇದು ಕಾಣ್ತದಲ್ಲ, ಇದೆಲ್ಲ ಗುಡಿ ಇದು.
ಇಲ್ಲಿ ಈ ಗಿಡ ಏನು ಕಾಣ್ತಲ್ರಿ, ಈ ಗಿಡ ಸುತ್ತಮುತ್ತ ಎಲ್ಲ ಮಕ್ಕೊಂಡಿರ್ತಾರೆ. ಅವ್ರಿಗೆ ಏನೋ ಒಂದು ಸಮಸ್ಯೆ ಆಗಿರ್ತದೆ. ಅವರೆಲ್ಲ ಬಂದು ಇಲ್ಲೇ ವರ್ಷಾನುಗಟ್ಲೆ, ವರ್ಷ 6 ತಿಂಗಳು 2 ವರ್ಷಗಟ್ಲೆನೂ ಇಲ್ಲಿ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ದೇವ್ ಒಟ್ಟು ಬಿಟ್ಟು ಹೋಗೋದಿಲ್ಲ. ಅವ್ರಿಗೆ ಇಲ್ಲಿ ಶೆಡ್ ಅದಲ್ರಿ, ಇದೆಲ್ಲ ಇರಾಕ ವ್ಯವಸ್ಥೆ ಇದು. ಇಲ್ಲೆಲ್ಲ ಇಲ್ಲೇ ಇರ್ತಾರೆ ಅವ್ರದ್ದು. ಇಲ್ಲೇ ದಿನನಿತ್ಯ ಪೂಜೆ ಪುನಸ್ಕಾರ ಎಲ್ಲ ಹನುಮಂತಗ ಮಾಡ್ತಿರ್ತಾರೆ. ನೋಡ್ರಿ, ನಿಮ್ಮಲ್ಲಿ ಯಾರಿಗಾರ ನಿಮ್ಮ ಫ್ರೆಂಡ್ ಸರ್ಕಲು, ನಿಮ್ಮ ರಿಲೇಷನ್ದಾಗೋ, ನಿಮ್ಮ ಹಿತೈಷಿಗಳಿಗೆ ಯಾರಿಗಾರ ಭೂತ ಗೀತ ಪ್ರೇತಾತ್ಮ ಸಮಸ್ಯೆ ಇತ್ತಂದ್ರೆ ಒಂದ್ಸರಿ ಆಚನೂರ್ ಹನುಮಪ್ಪಗೂ ಬಂದು ದರ್ಶನ ಪಡ್ಕೋರಿ, ಇಲ್ಲಿಂದ ತಿಳ್ಕೋರಿ ಅಂತ ಹೇಳ್ತೀನಿ ಈ ವಿಡಿಯೋ ಮುಖಾಂತರ. ಹಾಗೆ ನಾನು ಕೆಲವೊಂದು ಏನಾರ ಅಡೆ ತಪ್ಪುಗಳಿದ್ರೆ ಇದ್ರಿ ಕ್ಷಮಿಸ್ರಿ ಅಂತ ಹೇಳ್ತೀನಿ ಅಂಥೇಳಿ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ನಮಸ್ಕಾರ.